Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಜಾನ್ವರಿಯಲ್ಲಿ ಯಾರ್ಯಾರಿಗೆಲ್ಲ ಡೆಲಿವರಿ ಇದೆ, ಅವ್ರು ಬಂದು ಹೇಗೆಲ್ಲ ಇರಬೇಕು ಅಂತ ಇವತ್ತಿನ ವಿಡಿಯೋ ನೋಡೋಣ. So two thousand twenty four ಮುಗಿತಾ ಬಂತು, ಇನ್ನೇನು two thousand twenty five start ಆಗೋದಕ್ಕೆ ಇನ್ನು ಸ್ವಲ್ಪ ಹೊತ್ತೇ ಇದೆ. ಸೊ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಯಾಕಂದರೆ ಈ ವಿಡಿಯೋ ಬಂದು ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಸಿಗೋದು, ಅದಕ್ಕೋಸ್ಕರ ಈಗಲೇ ವಿಶ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹ್ಯಾಪಿ ಖುಷಿ ಖುಷಿಯಾಗಿರಿ. ಸೊ ನಿಮ್ಮ ನೆಗೆಟಿವ್ ವಿಷಯಗಳು ಏನು ನಡೆದಿದ್ರು ಅದನ್ನು ಬಿಟ್ಟು ಪಾಸಿಟಿವ್ ಕಡೆ ಹೇಗೆ ಹೋಗೋದು ಅನ್ನೋದ್ರ ಕಡೆಗೆ ಗಮನ ಮಾಡಿ. ಆದಷ್ಟು ಪಾಸ್ಟ್ ಕಡೆ ಯೋಚನೆ ಮಾಡದೆ ಅದರಿಂದ ಪಟ್ಟಂತಹ ಒಂದು ಲೆಸನನ್ನು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಬಂದು ನೀವು ಯೋಚನೆ ಮಾಡ್ತಾ ಹೇಗೆ ಬದುಕಬೇಕು, ಹೇಗೆ ಬಾಳಬೇಕು ಅನ್ನೋದ್ರ ಕಡೆ ಬಂದು ನೀವು ಗಮನ ಕೊಟ್ಟರೆ ಖಂಡಿತವಾಗ್ಲೂ ನಿಮ್ಮ ಲೈಫ್ ಬಂದು ತುಂಬ ಸೆಕ್ಯೂರ್ಡ್ ಆಗಿನೂ ತುಂಬ ಖುಷಿ ಖುಷಿಯಿಂದನೂ ಇರುತ್ತೆ. ಯಾಕಂದರೆ ತುಂಬ ಜನ ಬಂದು ನಾನು ಅದು ಮಾಡಿದೆ, ಇದು ಮಾಡಿದೆ, ಈ ಥರ ಮಿಸ್ಟೇಕ್ ಮಾಡಿದೆ ಅನ್ನೋ ಥರ ಎಲ್ಲ ಶೇರ್ ಮಾಡ್ತೀರಾ. It's okay, mistake ಎಲ್ಲರ ಲೈಫಲ್ಲೂ ನಡೆಯುವಂಥದ್ದೇ. ಸೊ ಅದನ್ನೇ ಯೋಚನೆ ಮಾಡ್ತಾ ಕೂತ್ರೆ ಖಂಡಿತವಾಗ್ಲೂ ಆಗಲ್ಲ. ಓಕೆ, ಈಗ ಬಂದು ಜಾನ್ವರಿಯಲ್ಲಿ ಡೆಲಿವರಿ ಇರೋರು ಏನೇನು ಮಾಡಬೇಕು ಅಂತ ಹೇಳ್ತೀನಿ. ಈಗ ಆಲ್ಮೋಸ್ಟ್ ನಿಮ್ಗೆ ಏಯ್ಟ್ ಕಂಪ್ಲೀಟ್ ಆಗಿ ನೈನಲ್ಲಿ ಬಿದ್ದಿದೆ ಅಂದರೆ ಜಾನ್ವರಿಯಲ್ಲಿ ನಿಮ್ಗೆ ಇ ಡಿ ಡಿ ಡೇಟ್ ಕೊಟ್ಟಿರ್ತಾರೆ. ಸೊ ಜಾನ್ ಡಿಸೆಂಬರಲ್ಲಿ ನಿಮಗೆ ನೈನಿಗೆ ಬಿದ್ದಿದ್ರು ಇ ಡಿ ಡಿ ಡೇಟ್ ಕೊಟ್ಟಿರ್ತಾರೆ. ಇಲ್ಲಾಂದರೆ ಏಯ್ಟ್ ಕಂಪ್ಲೀಟ್ ಆಗಿ ಜಾನ್ವರಿಯಲ್ಲಿ ನಿಮಗೆ ನೈನಿಗೆ ಬಿದ್ದರೂ ಕೂಡ ಇ ಡಿ ಡಿ ಡೇಟ್ ಸರ್ವೇ ಸಾಮಾನ್ಯವಾಗಿ ಎಂಡ್ ಆಫ್ the ವೀಕಲ್ಲಿ ಕೂಡ ನಿಮ್ಗೆ ಇರ್ಬೋದು ಜಾನ್ವರಿ ಮಂತಲ್ಲಿ. ಈ ಜನವರಿ ಮಂತಲ್ಲಿ ನೀವು ಹೇಗೆ ಇರಬೇಕು ಅಂದರೆ ಮೇಯ್ನಾಗಿ ಈಗ ಬೇಬಿಯ ಒಂದು ಹೆಡ್ ಪಾಯಿಂಟ್ ಆಗುವಂಥ ಟೈಮು, ಹೆಡ್ ಫಿಕ್ಸ್ ಆಗುವಂಥ ಟೈಮು. ಈ ಟೈಮಲ್ಲಿ ನೀವು ಆದಷ್ಟು ಬ್ರೀದಿಂಗ್ ಎಕ್ಸಸೈಸ್ ಮಾಡಿ ಆ್ಯಂಡ್ ಜೊತೆಗೆ walking, daily twenty minutes walking ಮಾಡಿ. ನೆಕ್ಸ್ಟ್ ಬಂದು ಕೂತ್ಕೊಳ್ಳುವಂತಹ ಭಂಗಿ ಬಂದು ನೀವು ಬಟರ್ಫ್ಲೈ ಎಕ್ಸಸೈಸ್ ಮಾಡಬೇಕು. ಮತ್ತು ಕೂತ್ಕೊಳ್ಳುವಾಗ ನಾರ್ಮಲಾಗಿ ಒಂದು ಮಗು ಈಗ ಬಂದು ಏನಾದರೂ ಎತ್ಕೋಬೇಕು ಅಂದರೆ ಕೂತ್ಕೊಳ್ಳುತ್ತಲ್ವಾ, ಸೊ ಈ ಪೊಸಿಷನಲ್ಲಿ ಕಾಲ್ಗಳನ್ನು ಊರ್ತಾ ಕೆಳಗಡೆ ಕೂತ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ಹೊತ್ತು ಕೂತ್ಕೊಂಡಾಗ ಹೆಡ್ ಬಂದು ನಿಮಗೆ ಪಾಯಿಂಟ್ ಆಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಆದಷ್ಟು ಬ್ರೀದಿಂಗ್ ಎಕ್ಸಸೈಸ್ ಕಡೆ ಗಮನ ಕೊಡಿ. ಇದು ನಿಮ್ಮ ಮಗುಗೆ ನಿಮಗೆ ಆಕ್ಸಿಜನ್ ಲೆವೆಲನ್ನು ಇನ್ಕ್ರೀಸ್ ಮಾಡುತ್ತೆ. ಜೊತೆಗೆ ಈ ಒಂದು ಮಂತ್ ಬಂದು ನೀವು ಫುಲ್ಲಾಗೇನೆ ಹೆಲ್ದಿ ಫುಡ್ಡನ್ನೇ ತಿನ್ಬೇಕು, ಜಾಸ್ತಿ ಜಂಕ್ ಫುಡ್ ಎಲ್ಲ ತಿನ್ನಕ್ಕೆ ಹೋಗ್ಬೇಡಿ. ಕೇಕ್ಸು, ಸ್ವೀಟ್, ಆದಷ್ಟು sweet, heavy salted, heavy sweet, heavy ಹುಳಿ, ಹೆವಿ ಖಾರ, ಮತ್ತು ಇದೆಲ್ಲನೂ ಹೆವಿ ಅನ್ನೋ ಮಾತೇ ಇರ್ಕೂಡ್ದು, ಎಲ್ಲನೂ ಲಿಮಿಟೆಡ್ ಆಗೇ ಇರಲಿ. ನೀವು ತಿನ್ನುವಂಥ ಊಟ ನಿಮ್ಗದು ಹೆಲ್ದಿಯಾಗಿದೆಯಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಚಿಂತೆ ಮಾಡಿ ಆಮೇಲೆ ಬಾಯಲ್ಲಿಡಿ. ಸೊ ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಬಂದು ಈ ಮಂತಲ್ಲಿ ಮಾಡಿಸುವಂಥ ಸ್ಕ್ಯಾನಿಂಗ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬೇಬಿ ಹೇಗಿದೆ, ಬೇಬಿ ಡೌನ್ ಆಗಿದೆಯಾ, ಬೇಬಿ ಸುತ್ತ ಇರುವಂಥ ನೀರು ಕರೆಕ್ಟ್ ಆಗಿದೆಯಾ, ಮತ್ತು ನಿಮಗೆ ಜಾಗ ಆಗಿದೆಯಾ, ಸರ್ವಿಕ್ಸ್ ಯಾವ ಲೆಕ್ಕಕ್ಕಿದೆ, ಇದನ್ನೆಲ್ಲನೂ ಕಂಡುಹಿಡಿಯುವಂಥ ಟೈಮ್ ಇದು. ಸೊ ಈ ಟೈಮಲ್ಲಿ ಇದನ್ನೆಲ್ಲ ಮಾಡಿಸ್ಕೊಳ್ಳಿ. ಅಮ್ನಿಯೋಟಿಕ್ ಫ್ಲೂಯಿಡ್ ಕಡಿಮೆ ಇದ್ದರೆ ಒಂದು ಲೆವೆಲ್ಗೆ ಒಂದು ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಕುಡೀರಿ, ಮೆಡಿಸಿನ್ಸ್ ಕೊಡ್ತಾರೆ ಡಾಕ್ಟರ್ಸು, ನೀವು ಅದನ್ನು ತೊಗೋಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಈ ಮಂತಲ್ಲಿ ಏನೇನೆಲ್ಲ ಮಾಡಬೇಕು ಅಂತಂದರೆ ವೈಟಮಿನ್ ಸಿ ರಿಚ್ ಆಗಿರುವಂಥ food foods, vitamin D rich ಆಗಿರುವಂತಹ ಫುಡ್ಸು, ಕ್ಯಾಲ್ಶಿಯಂ ರಿಚ್ ಆಗಿರುವಂಥ ಫುಡ್ಸು ಮತ್ತು ಪ್ರೋಟೀನ್, ಐರನ್ ಕಂಟೆಂಟ್ ಇವೆಲ್ಲ ನಿಮ್ಗೆ ಜಾಸ್ತಿ ಸಿಗಬೇಕು ಅಂದರೆ ಫ್ರೂಟ್ಸು ಮತ್ತು ನಾನ್ ವೆಜ್ಜಸ್ಸು. ಆ್ಯಂಡ್ ನೆಕ್ಸ್ಟ್ ಬಂದು ಸೂರ್ಯನ ಬೆಳಕಲ್ಲಿ ಒಂದು ಸ್ವಲ್ಪ ಓಡಾಡೋದು, ವಾಕಿಂಗ್ ಮಾಡೋದು, ಇಂಥವೆಲ್ಲ ಮಾಡಿದ್ರೆ ಅದೆಲ್ಲ ಆಟೋಮೆಟಿಕ್ಕಾಗಿ ನಿಮ್ಗೆ ಸಿಕ್ಬಿಡುತ್ತೆ. ಅವಕಾಡೋ ತೊಗೊಳ್ಳೋದು. ಸೊ ಇದು ನಿಮಗೆ ಬೂಸ್ಟ್ ಆಗಿರುತ್ತೆ, ದೇಹ ಹೆಲ್ತಿ ಕೊಡುತ್ತೆ. ಈ ಟೈಮಲ್ಲಿ ತುಂಬ ಜನರಿಗೆ ಭಯ ಆಗೋದು, ಟೆನ್ಷನ್ ಆಗೋದು, ಇದೆಲ್ಲ ಸರ್ವೇ ಸಾಮಾನ್ಯ. ಸೊ ಈ ರೀತಿ ಆದಾಗ ಒಂದು ಸ್ವಲ್ಪ ದೇವ್ರ ಧ್ಯಾನ ಮಾಡೋದು, ಪ್ರೇಯರ್ ಮಾಡೋದು, ದೇವ್ರ ಹಾಡುಗಳು ಕೇಳೋದು, ದೇವ್ರ ಕತೆಗಳನ್ನ ಕೇಳೋದು, ಒಳ್ಳೊಳ್ಳೆ ಬುಕ್ಸನ್ನು ಓದೋದು, ಆಲ್ಮೋಸ್ಟ್ ಆಗಿ ಬಂದು ಭಗವದ್ಗೀತೆ ಓದ್ಬೋದು ನೀವು. ನಿಮ್ಗೆ ಯಾವ ಬುಕ್ ಬೇಕಾದರೂ ನೀವು ಓದಿ. ಈಗ ಬಂದು ನೀವು ನಾನು ಇಂಥದೇ ಓದಬೇಕು ಅಂತ ಹೇಳಿದೆ, ಪಾಸಿಟಿವ್ ಆಗಿರುವಂಥ ಎಲ್ಲ ಬುಕ್ಸನ್ನು ರೀಡ್ ಮಾಡ್ಬೋದು ನೀವು. ನಾನು ಇದೇ ಓದ್ಬೇಕು ಅದೇ ಓದಬೇಕು ಅಂತ ಹೇಳ್ತಿಲ್ಲ, ನಿಮ್ಗೆ ಧೈರ್ಯ ಕೊಡೋದಕ್ಕೋಸ್ಕರ ನಿಮ್ಗೆ ಯಾವ ಬುಕ್ ಸಿಗುತ್ತೋ ಅದನ್ನೆಲ್ಲ ಒಳ್ಳೆ ಬುಕ್ಗಳನ್ನು ಓದಿ. ಈ ಟೈಮಲ್ಲಿ ಜಾಸ್ತಿ ಹಾರರ್ ಮೂವೀಸ್ ನೋಡೋದು, ಆ್ಯಂಡ್ ನೆಕ್ಸ್ಟ್ ಬಂದು ತುಂಬ ಸೌಂಡ್ಸ್ ಇಟ್ಕೊಳ್ಳೋದು ಟಿ ವಿಯಲ್ಲಿ, ತುಂಬ ಹಾರ್ಟ್ಲಿ ಕನೆಕ್ಟೆಡ್ ಆಗು ಎಮೆ ಎಮೋಷನ್ ಕನೆಕ್ಟೆಡ್ ಆಗುವಂಥ ಫಿಲಮ್ಸ್ ನೋಡಿ ಅಳೋದು, ಇಂಥವೆಲ್ಲ ಮಾಡೋಕೆ ಹೋಗ್ಬೇಡಿ. ಈ ಟೈಮಲ್ಲಿ ಹಾರ್ಮೋನಲ್ಸ್ ಇಂಬ್ಯಾಲೆನ್ಸ್ ಬಂದು ಪೀಕಲ್ಲಿ ಇರುತ್ತೆ, ಅಳು, ಸುಮ್ಮ ಸುಮ್ಮನೆ ಕೋಪ ಇಂಥವೆಲ್ಲ ಬರ್ತಾ ಇರುತ್ತೆ. ಒಂದು ಸ್ವಲ್ಪ ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಹೇಗಿರಬೇಕು ಅನ್ನೋದ್ರ ಬಗ್ಗೆ. ಸೊ ಕಂಟ್ರೋಲ್ ಅನ್ನೋದಕ್ಕಿಂತ ಅದನ್ನು ಯಾವ ರೀತಿ ಬ್ಯಾಲೆನ್ಸ್ಡ್ ಮಾಡೋದು ಅಂತ ಅರ್ಥ ಮಾಡ್ಕೊಂಡ್ರೆ ಸಾಕು. ಆ್ಯಂಡ್ ನೆಕ್ಸ್ಟ್ ಒಂದು ಓವರ್ ಥಿಂಕಿಂಗ್ ಇಂಥದ್ದೆಲ್ಲ ಬಂದಾಗ ಅದೊಂಚೂರು ಕಂಟ್ರೋಲ್ ಮಾಡ್ಕೊಳ್ಳಿ. ಓವರ್ ಥಿಂಕಿಂಗ್ ಯಾಕೆ ಬರುತ್ತೆ, ಯಾಕೆ ನನ್ನ ಫಿಯರ್ ಇದೆ, ಫಿಯರಿಂದ ನನಗೆ ಓವರ್ ಥಿಂಕಿಂಗ್. ಸೊ ಭಯ ಅನ್ನೋದನ್ನ ಬಿಟ್ಟರೆ ಓವರ್ ಥಿಂಕ್ ಕಮ್ಮಿ ಆಗುತ್ತೆ. ಸೊ ನಿಮ್ಮನ್ನು ನೀವು ಬಿಲೀವ್ ಮಾಡಿ. ಸೊ ನೀವು ಒಬ್ಬರೇ ಅಲ್ಲ ಅಲ್ಲ ಪ್ರೆಗ್ನೆಂಟು, ನಿಮ್ಮಿಂದ ಎಷ್ಟೋ ಜನ, ನಿಮ್ಮ ಮುಂದೆ ಎಷ್ಟೋ ಜನ, ನಿಮ್ಮ ಜೊತೆ ಎಷ್ಟೋ ಜನ ಪ್ರೆಗ್ನೆನ್ಸಿ ಎಲ್ಲರೂ ಫೇಸ್ ಮಾಡ್ತಾ ಇರ್ತಾರೆ. ಸೊ ಇದು ಬಿಟ್ಟು ಬೇರೆ ನಮಗೆ ಆಪ್ಷನ್ ಏನಿದೆ? ಸೊ ಪ್ರೆಗ್ನೆಂಟ್ ಆಗಬೇಕು, ಬೇಬಿ ಆಗಲೇಬೇಕು ಅಲ್ವಾ? ಸೊ ಬೇಬಿ ನಿಮ್ಮ ನಮ್ಮ ಅಂತ ಕರೆಯುವಾಗ ಈ ಈ ಕ್ಷಣ ಮಾತ್ರದಲ್ಲಿ ಹೋಗ್ಬಿಡುತ್ತೆ ನೋವೆಲ್ಲ. ಸೊ ನೀವು ಬೇಬಿ ಮುಖ ನೋಡೋದನ್ನು ನೀವು ಫಸ್ಟು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಸೊ ತುಂಬ ಜನ ಬಂದು ವಿಸುವಲೈಸೇಷನ್ ಮಾಡ್ಕೊಂಡು ಏನಾಗುತ್ತೆ ಅಂತಂದರೆ, ಅವ್ರಿಗೆ ಬಂದು ಬೇಬಿ ಆಗೋದು, ಬೇಬಿ ಮೂತಿ ಮುಖ ನೋಡೋದು, ನೆಕ್ಸ್ಟ್ ಆ ಮು ಬೇಬಿ ಮುಖವನ್ನು ನೋಡ್ತಾ ನೋಡ್ತಾ ಆಗುವಂಥ ಹ್ಯಾಪಿನೆಸ್ಸು, ಬೇಬಿ ನಿಮ್ಮ ಜೋರ ಕಿರ್ಚೋದು, ಇದನ್ನೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋವಾಗ ಅದೇನಾಗುತ್ತೆ ಅಂತಂದರೆ ಅದು ಪಾಸಿಟಿವ್ ಆಗಿ ನಿಮಗೆ ಕನೆಕ್ಟೆಡ್ ಆಗುತ್ತೆ. ಸೊ ಒಂದು ಸ್ವಲ್ಪ ಆಟೋಮೆಟಿಕ್ಕಾಗಿ ಧೈರ್ಯ ಬರುತ್ತೆ. ಸೊ ನೀವು ಹಾಸ್ಪಿಟ್ಲಿಗೆ ಹೋದಾಗ ಸುಮಾರು ಜನ ಮಕ್ಕಳು ಅಳ್ತಾ ಇರ್ತವೆ ವಾರ್ಡಲ್ಲಿ. ಸೊ ನನ್ನ ಮಗುನು ನನ್ನ ಜೊತೆ ಇದೇ ಥರ ಇರುತ್ತೆ, ನನ್ನ ಮಗುನು ನಾನು ಫೀಡ್ ಮಾಡಿಸ್ತಾ ಇರ್ತೀನಿ, ಈ ರೀತಿ ವಿಜುವಲ್ ಮಾಡ್ಕೊಳ್ಳೋದು. ಸೊ ಇದು ಮಾಡ್ಕೊಳ್ಳೋವಾಗ ಏನಾಗುತ್ತೆ, ಅದು ಬಂದು ನಿಮಗೆ ಒಂದು ಒಳ್ಳೆ ರೀತಿಯಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಸೊ ಆ ಥರ ಮಾಡ್ಕೊಳ್ಳುವಾಗ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೇದು ನಡೆಯುತ್ತೆ. ತುಂಬ ಜನ ಬ್ಯಾಡಾಗಿ ಮಾಡ್ಕೊಳ್ತೀರಾ, ಆ ರೀತಿ ಮಾಡ್ಕೋಬೇಡಿ, ನೆಗೆಟಿವ್ ಆಗಿ ಮಾಡ್ಕೋಬೇಡಿ, ಪಾಸಿಟಿವ್ ಆಗಿ ಮಾಡ್ಕೊಳ್ಳುವಾಗ ಖಂಡಿತವಾಗ್ಲೂ ನಿಮ್ಗೊಂದು ಒಳ್ಳೇದು ಅನ್ನೋದು ಸಿಕ್ಕೇ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಬೇಗ ನಿದ್ದೆ ಮಾಡೋದು ತುಂಬ ಮುಖ್ಯ, ಚೆನ್ನಾಗಿ ನೀರು ಕುಡಿಯೋದು ತುಂಬ ಮುಖ್ಯ, ಬಿಸಿನೀರು ಕುಡಿಯೋದು ಮುಖ್ಯ, ಮತ್ತು ಬಂದು ಲೆಫ್ಟ್ ಸೈಡ್ ಮಲ್ಕೊಳ್ಳೋದು ಮುಖ್ಯ, ಪಿಲ್ಲೋಸನ್ನು ನಿಮ್ಮ ಒಂದು ಮೊಣಕಾಲುಗಳ ಮಧ್ಯೆ, ಕಾಲಿನ ಮಧ್ಯೆ ಇಟ್ಕೊಳ್ಳೋದು ಮುಖ್ಯ. ಇದು ನಿಮಗೆ ಎಕ್ಸಸ್ ಆಗಿ ಬರುವಂಥ ಕ್ರ್ಯಾಂಪ್ಸು ಮತ್ತು ಮಸಲ್ಸ್ ಪೇಯ್ನ್ಸ್ನೆಲ್ಲ ಕಮ್ಮಿ ಮಾಡುತ್ತೆ. ಸೊ ನೀವು ರೈಟ್ ಸೈಡ್ ಮಲಗುವಾಗ, ಸ್ಟ್ರ ಸ್ಟ್ರೈಟಾಗಿ ಮಲಗುವಾಗ ಬೇಬಿಗೆ ಬಂದು ಆಕ್ಸಿಜನ್ ಲೆವೆಲ್ ಆಗಲಿ, ಫುಡ್ ಲೆ ಫುಡ್ಡಿನ ನ್ಯೂಟ್ರಿಷನ್ ಲೆವೆಲ್ ಆಗಲಿ ಕಮ್ಮಿಯಾಗಿ ಹೋಗ್ಸಿರುತ್ತೆ. ಅದೇ ನೀವು ಲೆಫ್ಟ್ ಮಲಗುವಾಗ ಕರೆಕ್ಟಾಗಿ ಬೇಬಿಗೆ ಬ್ಲಡ್ಡು, ಆಕ್ಸಿಜನ್ ಎಲ್ಲನೂ ಹೋಗ್ಸಿರುತ್ತೆ. ಇದು ನಮ್ಮ ದೇಹ ರಚನೆ ಆಗಿರುತ್ತೆ ಅಂಥದ್ದು. ಸೊ ನಾವು ಸ್ಟ್ರೈಟಾಗಿ ಮಲ ಮಲಗುವಾಗ ಅಯೋಟ ಅನ್ನೋ ನೋವು ಇರುತ್ತೆ ನಮಗೆ, ಆ ನೋವು ಮೇಲೆ ಪ್ರೆಷರ್ ಬೀಳುವಾಗ ರಕ್ತ ಸಂಚಾರ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಅದು ಸ್ಪೆಷಲಾಗಿ ಪ್ರೆಗ್ನೆನ್ಸಿಯಲ್ಲಿ. ಸೊ ಆದಷ್ಟು ಲೆಫ್ಟ್ ಸೈಡ್ ಮಲ್ಕೊಳ್ಳೋದು ತುಂಬಾ ಮುಖ್ಯ. ಈ ಒಂದು ಸಮಯದಲ್ಲಿ, ಈ ಒಂದು ತಿಂಗಳಲ್ಲಿ ಬಂದು ಎಣ್ಣೆ ಸ್ನಾನ ಮಾಡ್ಕೊಳ್ಳಿ. ನಿಮ್ಮ ಒಂದು ವಜನಲ್ ಪಾರ್ಟ್ಗೆ, ನಿಮ್ಮ ಸೊಂಟಕ್ಕೆ, ನಿಮ್ಮ ಒಂದು ಎಲ್ಲ ಒಂದು ಪೆಲ್ವಿಕ್ ಬೋನ್ಗೆ ಎಲ್ಲನೂ ಚೆನ್ನಾಗಿ ಮಸಾಜ್ ಮಾಡಿ ಹತ್ತು ಹದಿನೈದು ನಿಮಿಷ ಎಣ್ಣೆ ಊರಕ್ಬಿಟ್ಟು ಆಮೇಲೆ ಬಿಸಿ ಬಿಸಿ ಸ್ನಾನ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೊಟ್ಟೆ ಮೇಲೆ ಬಿಸಿ ನೀರನ್ನು ಅಪ್ಲೈ ಹಾಕ್ ಜಾಸ್ತಿ ಹಾಕಬೇಡಿ, ಬೆಚ್ಚಗಿರೋ ನೀರು ಹಾಕಿ ವಾಶ್ ಮಾಡ್ಕೊಳ್ಳಿ. ಇದು ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ, ಜೊತೆಗೆ ನಿಮ್ಮ ಮಗು ಟರ್ನ್ ಆಗೋದಕ್ಕೆ ಹೆಲ್ಪ್ ಕೊಡುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಆದಷ್ಟು ನುಗ್ಗೆ ಸೊಪ್ಪಿನ ಪಲ್ಯ, ಮತ್ತು ಬಂದು ನಿಮಗೆ ಒಂದೊಳ್ಳೆ ಕರ್ಬೇವಿನ ಪುಡಿ ಮಾಡಿಕೊಂಡು ಅನ್ನ ತಿನ್ನೋದು, ಒಂದೊಳ್ಳೆ ನಾನ್ ವೆಜ್ ಕಾಲು ಸೂಪ್ ಅಂಥವೆಲ್ಲ ತೊಗೊಳ್ಳೋದು, ಫಿಶ್ ತಿನ್ನೋದು, ಎನರ್ಜೆಟಿಕ್ ಆಗಿ ಫುಡ್ ತಗೊಳ್ಳುವಾಗ ಖಂಡಿತವಾಗ್ಲೂ ಬೇಬಿ ಗ್ರೋತ್ ಬಂದು ಪೀಕಲ್ಲಿರುತ್ತೆ. ಈ ಟೈಮಲ್ಲಿ ಮಾಡಲೇಬಾರ್ದು ಅಂತ ಬಂದಾಗ ತೂಕ ಜಾಸ್ತಿ ಎತ್ತೋ ಹಾಗೆ ಇಲ್ಲ, ಮತ್ತು ಮನೆ ಕೆಲಸ ಜಾಸ್ತಿ ಮಾಡೋ ಹಾಗಿಲ್ಲ, ತುಂಬ ಹೊತ್ತು ಕೂರಬಾರ್ದು, ತುಂಬ ಹೊತ್ತು ಮಲಗಬಾರ್ದು. ಬೆಳಗ್ಗೆ ಹೊತ್ತು ಆದಷ್ಟು ಸ್ವಲ್ಪ ಕೂತ್ಕೊಳ್ಳೋದು, ಸ್ವಲ್ಪ ಹೊತ್ತು ಮಲಗೋದು, ಹಂಗೆ ಮಾಡಿ ಓಡಾಡೋದು ಮಾಡಿ, ಒಂದೇ ಪೊಸಿಷನಲ್ಲಿ ಜಾಸ್ತಿ ಹೊತ್ತಿರಬೇಡಿ. ಗಂಡ ಹೆಂಡತಿ ದಾಂಪತ್ಯ ಇರ್ಬೋದಾ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ one week fifteen days before control ಆಗಿರೋದು ತುಂಬ ಒಳ್ಳೆಯದು. ತುಂಬ ಜನ ಹೆಣ್ಮಕ್ಳಿಗೆ ಪೇಯ್ನ್ ಅನ್ನೆಸೆಸರಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಶಾರ್ಟ್ ಸರ್ವಿಕ್ಸ್ ಇರೋರು ಇಲ್ಲ ತುಂಬ ರಿಸ್ಕಿಂದ ಪ್ರೆಗ್ನೆನ್ಸಿ ಆಗಿದ್ರೆ ಅಂಥವ್ರಿಗೂ ಇದೆಲ್ಲ ತೊಂದರೆನೇ. ಒನ್ಸ್ ನಿಮ್ಮ ಡಾಕ್ಟ್ರು ನಿಮ್ಮ ಗೈನಕಾಲಜಿಸ್ಟ್ ಹತ್ರ ಬಂದು ನೀವು ರೆಫರ್ ಮಾಡಿಕೊಂಡು ಈ ವಿಷಯದಲ್ಲಿ ಡಿಸಿಷನ್ ತಗೊಳ್ಳಿ. ಯಾಕಂದರೆ ನಾನು ಎಲ್ಲರಿಗೂ ಒಂದೇ ಹೇಳಕ್ಕೆ ಬರಲ್ಲ, ಕೆಲವ್ರಿಗೆ ಒಂದೊಂದು ಒಂದೊಂದು ಥರ ಇರುತ್ತೆ, ಪ್ರಾಬ್ಲಮ್ ಇರಲ್ಲ ಕೆಲವ್ರಿಗೆ, ಕೆಲವ್ರಿಗೆ ಪ್ರಾಬ್ಲಮ್ ಇರುತ್ತೆ, ಕೆಲವ್ರಿಗೆ ಏನೂ ದಾಂಪತ್ಯ ಇಲ್ಲದೇನೆ ಪ್ರಾಬ್ಲಮ್ ಇರುತ್ತೆ, ಕೆಲವ್ರಿಗೆ ದಾಂಪತ್ಯ ಇದ್ದಿದ ತಕ್ಷಣ ಪ್ರಾಬ್ಲಮ್ ಬರುತ್ತೆ, ಅನ್ನೆಸೆಸರಿಯಾಗಿ ಪೇಯ್ನು ಕ್ರಾಂಪ್ಸ್ ಎಲ್ಲ ಆಗ್ತವೆ. ಸೊ ನೋಡಿಕೊಂಡು ಇನ್ಫೆಕ್ಷನ್ಸ್ ಅಂಥವೆಲ್ಲ ನೋಡಿಕೊಂಡು ಡಾಕ್ಟರ್ ಹತ್ರ ಒಂದ್ಸಲಿ ಇದನ್ನು ಇದ್ರ ಬಗ್ಗೆ ಒಂದ್ಸ್ ಕನ್ಸಲ್ಟ್ ಮಾಡಿ ನೀವು ಇದ್ರ ಬಗ್ಗೆ ನಿರ್ಧಾರ ತಗೊಳ್ಳಿ. ನೆಕ್ಸ್ಟ್ ಬಂದು ತುಂಬ ಬೇಗ ಎದ್ದೊಳೋದು, ಮೂರು ಗಂಟೆ ನಾಲ್ಕು ಗಂಟೆ ಅದೆಲ್ಲ ಸ್ವಲ್ಪ ಕಮ್ಮಿ ಮಾಡಿ, ಆದಷ್ಟು ಚೆನ್ನಾಗಿ ದೇಹಕ್ಕೆ ರೆಸ್ಟ್ ಕೊಡಿ, ನಿದ್ದೆ ಕೊಡಿ, ಸ್ವಲ್ಪ ಲವಲವಿಕೆಯಿಂದ ಇರಿ. ಹಾಸ್ಪಿಟ್ಲು ಮತ್ತು ಹಾಸ್ಪಿಟ್ಲ್ ವಿಷಯಗಳು, ಲೇಬರ್ ಪೇಯ್ನ್ ಬಗ್ಗೆ, ಲೇಬರ್ ವಾರ್ಡ್ ಬಗ್ಗೆ, ಆಪ್ರೇಷನ್ ಥಿಯೇಟ್ರ್ ಬಗ್ಗೆ ಇದೆಲ್ಲ ನೆನೆಸ್ಕೊಳ್ಳೋದು, ಅಳೋದು, ಈಗೆಲ್ಲನೂ ಫೋನಲ್ಲೆಲ್ಲ ಹಾಕ್ತಾರೆ, ಅಂಥವೆಲ್ಲ ನೋಡುವಾಗ ಹೆದರಿಕೆ ಆಗುತ್ತೆ. ನೀವು ಅದೆಲ್ಲ ಏನು ಯೋಚನೆ ಮಾಡಬೇಡಿ, ನಿಮ್ಮಿಂದ ಸಾಧ್ಯ, ನಿಮಗೆ ಪಾಸಿಟಿವ್ ಆಗಿ ನಡೆಯುತ್ತೆ. ಇದನ್ನ ನೆನೆಸ್ಕೊಂಡು ನೀವು ಹಾಸ್ಪಿಟ್ಲಿಗೆ ಹೋದರೆ ಸಾಕು, ಖಂಡಿತವಾಗ್ಲೂ ಒಳ್ಳೇದೇ ಆಗುತ್ತೆ. ನೆಗೆಟಿವ್ ನಾವು ಏನು ಹುಡುಕ್ತೀವೋ ಅದು ನಮ್ಮನ್ನು ಹುಡುಕತ್ತಂತೆ. ಸೊ ಅದು ಯಾವುದೇ ಆಗಿರ್ಬೋದು, ನೀವು ಒಳ್ಳೇದು ಹುಡುಕಿದ್ರೆ ಒಳ್ಳೇದು ನಿಮ್ಮನ್ನು ಹುಡುಕತ್ತೆ, ಕೆಟ್ಟದ್ದು ಹುಡುಕಿದ್ರೆ ಕೆಟ್ಟದ್ದು ಬೇಗನೆ ಹುಡುಕತ್ತೆ. ಸೊ ನೆಗೆಟಿವ್ ಸ್ವಲ್ಪ ಜಾಸ್ತಿನೇ ಎಳ್ಕೊಳ್ಳೋ ಶಕ್ತಿ ಜಾಸ್ತಿ, ಆಕರ್ಷಣೆ ಶಕ್ತಿ ಜಾಸ್ತಿ. ಒಂದು ಸ್ವಲ್ಪ ಪಾಸಿಟಿವ್ನ ಪ್ರಾಕ್ಟೀಸ್ ಮಾಡಿ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಬಿಸಿ ಬಿಸಿಯಾಗಿ ಊಟ ಮಾಡಿ, ಬಿಸಿ ಬಿಸಿಯಾಗಿ ನೀರು ಕುಡೀರಿ, ಇದೇ ಜೀರ್ಣ ಆಗೋದಕ್ಕೆ ಒಳ್ಳೆ ದಾರಿ. ಈ ಟೈಮಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆಲ್ಲ ಪ್ರೆಷರ್ ಇರುತ್ತೆ, ಜೀರ್ಣ ಆಗಲ್ಲ. ಸೊ ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ಬಿಸಿನೀರು ಕುಡೀರಿ, ಓಡಾಡಿ, ಒನ್ ಅವರ್ಗೆ ಮುಂಚೆ ಊಟ ಮಾಡಿ, ಮಲಗೋದಕ್ಕೂ ಮುಂಚೆ ಸೊ ಬೇಗ ನಿದ್ದೆ ಮಾಡಿ. ಇಂಥವೆಲ್ಲ ಮಾಡುವಾಗ ಖಂಡಿತವಾಗ್ಲೂ ನಿಮ್ಗೊಂದು ಹೆಲ್ದಿಯಾಗೇ ಇರ್ತೀರ, ನೀವು ಪಾಸಿಟಿವ್ ಆಗಿರಿ. ಆ್ಯಂಡ್ ನೆಕ್ಸ್ಟ್ ಬಂದು ಹಾಸ್ಪಿಟಲ್ ರೆಕಾರ್ಡ್ಸ್ ಮೇಯ್ನಾಗಿ ನೈನ್ ಮಂತಲ್ಲಿ ಎತ್ತಿಟ್ಕೊಳ್ಳಿ. ನೀವು ಹಾಕ್ಕೊಳ್ಳುವಂಥ ಟ್ಯಾಬ್ಲೆಟ್ಸ್, ನಿಮ್ಮ ಮೆಡಿಕಲ್ ರಿಪೋರ್ಟ್ಸ್, ನಿಮ್ಮ ಒಂದು ಏನಾದರೂ ಎಕ್ಸ್ ನೀವೇನಾದರೂ ಸ್ಕ್ಯಾನಿಂಗ್ ಮಾಡಿಸಿದ್ರೆ ಅದ್ರ ರಿಪೋರ್ಟ್ಸು, ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಮ ಒಂದು ಇನ್ಶೂರೆನ್ಸ್ ಕಾರ್ಡ್ಸ್ ಮಾಡಿಸಿದ್ರೆ insurance valid insurance cards expire ಆಗಿದೆ ಎಕ್ಸ್ಪೈರ್ ಆಗಿಲ್ವಾ ಪ್ರತಿಯೊಂದು ತಿಳಿದಿಟ್ಕೊಳ್ಳಿ. ಮತ್ತು ಬಂದು ಬಿಫೋರೇ ನೀವು ಬಂದು ಎಲ್ಲನೂ ಎತ್ತಿಟ್ಕೊಳ್ಳೋದು ಒಳ್ಳೆಯದು. ಮತ್ತು ಡೆಲಿವರಿ ಬ್ಯಾಗ್ ರೆಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಫೈನಾನ್ಷಿಯಲಿ ನೀವು ಕೂಡ ಹಸ್ಬೆಂಡ್ ಹತ್ರ ದುಡ್ಡಿದೆ ನಾನೇನು ಎತ್ಕೋಬೇಕು ಅಂತಲ್ಲ, ನೀವು ಒಂಚೂರು ನಿಮ್ಮ ಕಾರ್ಡ್ಸ್ ಇದ್ದರೆ, ನಿಮ್ಮ ದುಡ್ಡಿದ್ರೆ ಒಂಚೂರು ಬ್ಯಾಗಲ್ಲಿ ಹಾಕ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಓಕೆ, ಅದು ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಗೆ ಏನೇನು ಡೆಲಿವರಿ ಬ್ಯಾಗ್ ಬೇಕು, ಡೆಲಿವರಿಯಲ್ಲಿ ಏನೇನು ಇಡಬೇಕು ಅನ್ನೋದಕ್ಕೆ ವಿಡಿಯೋ ಇದೆ ಡೀಟೇಲಾಗಿ, ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಅದ್ರ ಜೊತೆಗೆ ನೀವೆಲ್ಲನೂ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಏನಾದರೂ ಬೇಕು ಅಂದರೆ ನೀವು ಪ್ಯಾಕ್ ಮಾಡ್ಕೋಬೋದು. ಇಷ್ಟೆಲ್ಲ ಮಾಡಿಬಿಟ್ರೆ ಖಂಡಿತವಾಗ್ಲೂ ನೈನ್ ಮಂತ್ ಒಂದು ಸ್ವಲ್ಪ ರಿಲೀಫ್ ಆಗಿರುತ್ತೆ. ಕೆಲವು ಡೆಲಿವರಿ ಬ್ಯಾಗ್ ರೆಡಿ ಮಾಡ್ಕೊಂಡಿರಲ್ಲ. ಆಲ್ಮೋಸ್ಟ್ ಡೆಲಿವರಿ ಬ್ಯಾಗ್ ಬಂದು ಯಾವಾಗ ರೆಡಿ ಮಾಡ್ಕೋಬೇಕು ಅಂತಂದರೆ ಡೆಲಿವರಿ ಇನ್ನೊಂದು ವಾರ ಇದೆ ಅನ್ನೋವಾಗ, ಹತ್ತು ದಿವಸ ಇದೆ ನಾವು ಮಾಡಿಕೊಂಡ್ರು ತಪ್ಪೇನಿಲ್ಲ. ಬೇಬಿಗೆಲ್ಲ ಎತ್ತಿಟ್ಬಿಟ್ರೆ ನಿಮಗೊಂಚೂರು ಡೈಲಿ ಯೂಸ್ ಮಾಡ್ತಾ ಇರ್ತೀರಾ ಅಂತಂದ್ರೂ ಯೂಸ್ ಮಾಡಿಬಿಟ್ಟು ಅದರಲ್ಲೇ ಎತ್ತಿಟ್ಬಿಡಿ. ಈಗ ಕೆಲವ್ರು ಬಂದು ನೈಟಿ ಹಾಕ್ತಿರ್ತೀರಾ, ಕೆಲವರು ಪೆಟಿಕೋಟ್ಸ್ ಯೂಸ್ ಮಾಡ್ತಿರ್ತೀರಾ, ಡ್ರೆಸ್ಸಸ್ ಯೂಸ್ ಮಾಡ್ತಾ ಇರ್ತೀರಾ. ಸೊ ಆ ಟೈಮಲ್ಲಿ ನಾನು ಬ್ಯಾಗ್ ಎತ್ತಿ ಎತ್ತಿ ಇಕ್ಕೋಬೇಕಾ, ನಾನು ಬೀರು ಬೀರುನಲ್ಲೇ ಕಬೋರ್ಡಲ್ಲೇ ಇಡಲಿ ಅಂತ ಅನ್ಕೊಂತೀರಾ. ಹಂಗಲ್ಲ, ಎತ್ತಿಟ್ಕೊಂಡು ಅದರಲ್ಲೇ ಇಡಿ. ಆ ಬ್ಯಾಗ್ನೇ ನೀವು ಕಬೋರ್ಡ್ ಥರ ಯೂಸ್ ಮಾಡ್ಕೊಳ್ಳಿ ಒಂದಷ್ಟು ದಿವಸ. ಆಮೇಲೆ ಡೆಲಿವರಿ ಅಂತ ಬಂದಾಗ ಸಡನ್ನಾಗಿ ಹಂಗೆ ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೋದಲ್ವ. ಅದು ಅರಿಬರಿಯಿಂದ ಎಲ್ಲನೂ ಪ್ಯಾಕ್ ಮಾಡ್ಕೊಂಡೆಲ್ಲ ಮರ್ತೋಗೋದಕ್ಕಿಂತ ಮೊದಲೇ ಎತ್ತಿಡೋದು ಬಂದು ತುಂಬಾ ಒಳ್ಳೆಯದು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಬೇಜಾರು ಮಾಡ್ಕೋಬೇಡಿ, ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ. ಈ ವರ್ಷ ನಿಮ್ಗೆಲ್ಲರಿಗೂ ಅಷ್ಟೇ ತುಂಬ ತುಂಬಾ ಒಳ್ಳೆಯದಾಗುತ್ತೆ. Okay, take care, bye.